ಗಾಲೇಶ್ವರ, ತಂದೆ ತಾಯಿಯನ್ನು ಕಳೆದುಕೊಂಡ್ರೆ ನಾನು ನನ್ನ ಅಣ್ಣ ಅತ್ತಿಗೆ ತಮ್ಮ ಮಗಳಂತೆ ಜೋಪಾನ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡುವ ಭಾರ ನಿನ್ನಲ್ಲೇ ಕೂಡಿದೆ. ಅದರಂತೆ ನನ್ನ ತಲೆಯ ಮೇಲೆ ಅಕ್ಷತೆ ಹಾಕಬೇಕೇನೋ ಅವರ ಕನಸು ಆದಷ್ಟು ಬೇಗ ನನಸು ಮಾಡು. ಹಾಗೆ ನನ್ನ ಅಣ್ಣನಿಗೆ ಒಂದು ಒಳ್ಳೆ ನೌಕರಿ ಕೊಟ್ಟು ದಯಪಾಲಿಸು ತಂದೆ, ದಯಪಾಲಿಸು.
ಮಾರೆ ತೋ ಹಾತೆ ಕೋ ಮಾರ್ನಾ, ಲೂಟೆ ತೋ ಭಡಾರ್ ಭಂಡಾರ್ ಲೋಟ್ನಾ, ಲಡ್ಕಿ ಕೋ ಸಖತ್ ಲಡ್ಕಿ ಕರ್ನಾ. ಅರ್ಥ ಆಗ್ಲಿಲ್ವಾ? ಹೊಡೆದ್ರೆ ದೊಡ್ಡ ಆನೆನೇ ಹೊಡಿಬೇಕು, ಲೂಟಿ ಮಾಡಿದ್ರೆ ದೊಡ್ಡ ಬ್ಯಾಂಕನ್ನೇ ಲೂಟಿ ಮಾಡಬೇಕು, ಮುಟ್ಟಿದರೆ ಯಾರು ಮುಟ್ಟದೇ ಇರೋ ಹೆಣ್ಣನ್ನೇ ಮುಟ್ಟಬೇಕು. ಶಿಲ್ಪ.
ಯಾರು ಯಾರು
ಹಾ, ನಾನು ಈ ಊರಿನ ಗರ್ಭ ಶ್ರೀಮಂತ ಪ್ರೇಮ್ ರಾಜ್ ಅಂತ.
ನಿನ್ನ ನೋಡ್ದಾಕ್ಷಣ ಗೊತ್ತಾಯ್ತು ನೀನಿಲ್ಲಿಗೆ ಬಂದ ಕಾರಣ.
ಒಂದು ಮಹತ್ವದ ಕೆಲಸವಿದ್ದಾಗಲೇ ಬರಬೇಕಲ್ಲ. ಪಾಪ ತಾವು ಹೇಗಿದ್ದೀರಾ ಅಂತ ವಿಚಾರಿಸಿ ಹೋಗಲು ಬಂದೆ.
ನಮ್ಮ ಸುಖ ದುಃಖ ವಿಚಾರಿಸಲು ತಂದೆ ಗಾಳೇಶ್ವರನು ನಮ್ಮ ಬಗ್ಗೆ ನೀವೇನು ಕನಿಕರ ತೋರಿಸೋ ಅವಶ್ಯಕತೆ ಇಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಎಂದು ಹೊರಟು ಹೋಗ್ಬಹುದು.
ಶಿಲ್ಪ, ನಾನೊಬ್ಬ ಈ ಊರಿನ ಅಗರ್ಭ ಶ್ರೀಮಂತ, ಸುತ್ತ ಇಪ್ಪತ್ತು ಹಳ್ಳಿಗಳ ಒಡೆಯ. ಭಾಗ್ಯಲಕ್ಷ್ಮಿ ನಿನ್ನನ್ನು ಕೈ ಮಾಡಿ ಕರೆಯುತ್ತಿದ್ದಾಳೆ. ಬಳಿಯ ಬಂದ ಭಾಗ್ಯಲಕ್ಷ್ಮಿಯನ್ನು ಅಲ್ಲಗಳೆದು ಮಾತನಾಡಬೇಡ. ಇಷ್ಟೆಲ್ಲ ಏತಕ್ಕಾಗಿ ಹೇಳುತ್ತೇನೆಂದು ವಿಚಾರ ಮಾಡು.
ಅಂದ್ರೆ
ಅಂದರೆ ನಿನ್ನ ಕೈ ಹಿಡಿದು ನನ್ನ ಮಡದಿಯನ್ನಾಗಿ ಸ್ವೀಕರಿಸಿ ನನ್ನ ಈ ಅಪಾರ ಸಂಪತ್ತಿಗೆ ಒಡತಿಯನ್ನಾಗಿಸಲು ಸಹಾಯ ಮಾಡಲು ಬಂದಿರುವೆ.
ಏನು, ನೀನು ನನ್ನ ಕೈ ಹಿಡಿದು ಮಡದೆಯನ್ನಾಗಿ ಮಾಡಿಕೊಂಡು ಬಂದಿದ್ಯಾ? ಏನೋ ಮುದುವ, ಇನ್ನೊಂದು ಶಬ್ದ ಮಾತಾಡದೆ ಹೊರಟು ಹೋಗು ಇಲ್ಲಿಂದ.
ಏನು, ನಾನು ಇಲ್ಲಿಂದ ಹೊರಟು ಹೋಗಬೇಕೆ? ಅದು ಸಾಧ್ಯವಿಲ್ಲ. ಗುಲಾಬಿ ಹೂವಿನಂತಿರುವ ಈ ನಿನ್ನ ಮಕರಂದವನ್ನು ಹೀರಲು ಬಂದಿರುವೆ.
ನೋಡ್ದಕ್ಕೆ ನನ್ನ ತಂದೆ ವಯಸ್ಸಿನವರಾಗಿದ್ದೀರಾ, ನಿಮಗೇಕೆ ಬೇಕು ಈ ಕಾಮದಾಟ?
ಶಿಲ್ಪ, ಕಾಮಕ್ಕೆ ಕಣ್ಣಿಲ್ಲ, ರತಿ ಕ್ರೀಡಾಡಲು ವಯಸ್ಸು ಬೇರಬೇಕಿಲ್ಲ. ಈ ನಿನ್ನ ಗೊಳ್ಳು ಪುರಾಣ ನನ್ನ ಮುಂದೆ ಹೇಳಬೇಡ. ನೀನು ನನ್ನಾಸೆಯಂತೆ ನನ್ನವಳಾದರೆ ನಿನ್ನನ್ನು ದೇವತೆಯಂತೆ ಪೂಜೆ ಮಾಡುವೆ. ಬಾ ಶಿಲ್ಪ, ಬೇಗ ಬಂದು ಅಪ್ಪಿಕೋ.
ಏ ಮುದುಕ, ಯಾರು ಇಲ್ಲದ ಸಮಯ ಸಾಧಿಸಿ ಒಂಟಿ ಹೆಣ್ಣಿನ ಶೀಲ ಹಾಳು ಮಾಡ್ತೀನಿ ಅಂತ ಬರ್ತಾ ಇದೆಯಲ್ಲ, ನಿನ್ನಂತ ನೀಚನಿಗೆ ನಾಲ್ಗೆನ ಕತ್ತರಿಸಿ ಹಾಕ್ಬೇಕಾಗುತ್ತೆ. ಬಲಿ ಎಚ್ಚರವಿರಲಿ.
ಎಚ್ಚರ. ನನಗೆ ಎಚ್ಚರ ಹೇಳೋ ಬಡ ಬಿಕಾರಿ ಹೆಣ್ಣೆ, ನಿನ್ನನ್ನು ಇಲ್ಲಿಂದ ಹೊರಟು ಹೋಗಲು ಬಿಡನು ಈ ಪ್ರೇಮರಾಜ್. ಶಿಲ್ಪ, ಸುಮ್ಮನೆ ಮಾತಿಗೆ ಮಾತು ಬಳಸಿ ನನ್ನ ಕಾಮದ ಪಿತ್ತನ್ನು ನೆತ್ತಿಗೇರಿಸಬೇಡ. ಸುಮ್ಮನೆ ನಾ ಹೇಳಿದ ಮಾತಿಗೆ ಒಪ್ಪಿಗೆ ಕೊಡು. ಇದರಿಂದ ನಿನ್ನ ಅಣ್ಣಂದಿರು ಸುಖವಾಗಿರಬಹುದು.
ವೀರರಾದ ನಮ್ಮ ಅಣ್ಣಂದ್ರಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ನಿನ್ನ ಚರ್ಮ ಸುರಿದು ತಮ್ಮ ಚಪ್ಪಲೆಯನ್ನಾಗಿ ಹೊಲಿಸ್ಕೊಂಡಾರು. ಒಳ್ಳೆ ಮಾತಿನಿಂದ ಹೋಗು.
ಶಿಲ್ಪ, ಈ ನಿನ್ನ ಬಿಂಕದ ಮಾತು ನನಗೆ ಬೇಕಾಗಿಲ್ಲ. ಅದನ್ನೆಲ್ಲ ಅಲ್ಲಗಳೆದು ಈ ನನ್ನ ಸುಂದರ ತೋಳ್ತಕೆಯಲ್ಲಿ ಬಂದಪ್ಪಿಕೋ. ಇಲ್ಲವಾದರೆ ನಿನ್ನ ಮೇಲೆ ಬಲಾತ್ಕಾರ ಎಂಬ ಬಾಣ ಉಪಯೋಗಿಸಬೇಕಾದಿತ್ತು ಜೋಕೆ.
ಯಜಮಾನ್ರೆ, ನೋಡ್ದಕ್ಕೆ ನನ್ನ ತಂದೆ ವಯಸ್ಸಿನವರಿಗೆ ಕಾಣ್ತೀರ ನೋಡಿ. ಈ ಹೇಸಿ ಕೆಲಸ ಮಾಡಿ ಈ ನಿಮ್ಮ ಹಿರಿತನಕ್ಕೆ ಕುಂದು ತಂದ್ಕೊಳ್ಬೇಡಿ. ದಯವಿಟ್ಟು ನನ್ನ ನಿಮ್ಮ ಮಗಳಂತ ತಿಳಿದು ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಟ್ಟು ಬಿಟ್ಟು.
ಶಿಲ್ಪ, ಈ ನಿನ್ನ ಗೊಡ್ಡು ತತ್ವಗಳು ನನಗೆ ಬೇಕಾಗಿಲ್ಲ. ಸುಮ್ಮನೆ ನಾ ಹೇಳಿದ ಮಾತಿಗೆ ಒಪ್ಪಿಗೆ ಕೊಡು. ಇದರಿಂದ ಸುಖಮಯವಾಗುವುದು ನಿನ್ನ ಮುಂದಿನ ಜೀವನ. ಇನ್ನಷ್ಟು ವಿಚಾರಿಸು.
ಯಜಮಾನ್ರಿ, ನಿಮ್ಮ ಕಾಲು ಕೇಳ್ಕೋತೀನಿ, ನನ್ನ ನಿಮ್ಮ ಮಗಳಂತ ತಿಳಿದು ತಂದೆಯಾಗಿ ನನಗೆ ಆಶೀರ್ವಾದ ಮಾಡಿ.
ಏನು, ತಂದೆಯಾಗಿ ನಾನು ಆಶೀರ್ವಾದ ಮಾಡಬೇಕೇ? ಶಿಲ್ಪ, ಅದು ನಿನ್ನ ಹುಚ್ಚು ಕಲ್ಪನೆ. ಬೆಳೆದು ನಿಂತ ನಿನ್ನಂತ ಸುಂದರ ಹೆಣ್ಣುಗಳನ್ನೆಲ್ಲ ಮಗಳೆನ್ನುತ್ತಾ ಹೋದರೆ ಈ ಸಮಾಜದಲ್ಲಿ ಗಂಡನಾಗುವನು ಯಾರು? ಈ ನಿನ್ನ ಮಾತು ಕೇಳಿದರೆ ಪ್ರೀತಿ ಪ್ರೇಮಗಳ ಶಬ್ದಕ್ಕೆ ಅರ್ಥವ ಸಿಗುವುದಿಲ್ಲ ಅನಿಸುತ್ತೆ. ಕೊನೆಯದಾಗಿ ನಿನಗೆ ಅವಕಾಶ ಮಾಡಿಕೊಡುವೆ, ನನ್ನ ಮಾತಿಗೆ ಒಪ್ಪಿಗೆ ಕೊಡು.
ಎಲ್ಲ ಮುದಿ ಹಂದೆ ಇಷ್ಟೆಲ್ಲ ಹೇಳಿದ್ರು ನಿನಗೆ ಕಣಿಕರ ಬರದೇನು? ಎಂತ ರಾವಣರೇ ಸತ್ತು ಹೋದ್ರು ಹೆಣ್ಣಿಗಾಗಿ, ಅದ್ರಂತೆ ವಿಶ್ವಾಮಿತ್ರರು ಕೂಡ ಮಣ್ಣು ಮುಕ್ಕಿ ಹೋದ್ರು. ಅದ್ರಂತೆ ನೀನು ನನ್ನ ಮುಟ್ಟಿ ತೀರ್ತೀನಂತ್ರೆ ನೀನು ಕೂಡ ಮಣ್ಣು ಮುಕ್ಕಿ ಹೋಗ್ತೀಯಾ ಮುದಿ ಹಂದಿ?
ಗತಿಸಿ ಹೋದ ಹಳೆಯ ಕಥೆಗಳ ಬೆದರಿಕೆ ನನಗೆ ಹಾಕಬೇಡ. ಈ ನಿನ್ನ ಬಿಂಕದ ಮಾತು ಕೇಳಿ ಹೆದರಿ ಹೋಗೋಣಲ್ಲ ಈ ಪ್ರೇಮರಾಜ್. ಶಿಲ್ಪ, ಬೆಳೆದು ನಿಂತ ನಿನ್ನಂತ ಬಡ ಹೆಣ್ಣುಗಳ ಜೊತೆ ರತಿ ಕ್ರೀಡೆ ಆಡಲೆಂದೇ ನಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಕಲಿಯುಗದಲ್ಲಿ ಸೃಷ್ಟಿ ಮಾಡಿದ್ದಾನೆ ಆ ದೇವರು.
ಏಯ್, ಬಾಯ್ ಮುಚ್ಚೋ ಹಾದ್ರದ ಪಿಂಡವೇ. ಇಷ್ಟೆಲ್ಲ ಬೇಡ್ಕೊಂಡ್ರು ನಿನಗೆ ಸ್ವಲ್ಪನೂ ಕಣಿಕರ್ ಬರುದು. ಅದ್ರಂತೆ ಎಷ್ಟು ಮಕ್ಕಳ ಹೆಣ್ಣು ಶೀಲ ಹಾಳು ಮಾಡ್ತೀಯ, ಅದ್ರಂತೆ ನನ್ನ ಶೀಲ ಹಾಳು ಮಾಡ್ತೀನಿ ಅಂತ ಬಂದ್ರೆ ನಿನ್ನಂತ ದ್ರೋಹಿಗೆ ಪಾಠ ಕಲಸದೆ ಹಾಗೆ ಬಿಡೋದಿಲ್ಲ.
ಮಾಗಿದ ಮಾವಿನ ಹಣ್ಣಿನಂತೆ ಮೈ ತುಂಬಿಕೊಂಡು ನಿಂತಿರುವ ಈ ಸುಂದರ ಹೆಣ್ಣನ್ನು ಪ್ರೇಮದಿಂದ ಸವಿಯಬೇಕೆಂದು ಇಲ್ಲಿಯವರೆಗೂ ಸಮಾಧಾನದಿಂದ ಮಾತನಾಡಿದರೆ ಎಲುಬಿಲ್ಲದ ನಾಲಿಗೆ ಇದೆ ಎಂದು ಬಾಯಿಗೆ ಬಂದಂತೆ ಬೊಗಳುತ್ತಿರುವೇನೆ ಸೊಕ್ಕಿನ ಹೆಣ್ಣೆ. ಎಷ್ಟೋ ಜನ ರಾಜಕಾರಣಿಗಳು, ಅಧಿಕಾರಿಗಳು, ಶ್ರೀಮಂತರು ನನ್ನ ಎದುರು ಹಾಕಿಕೊಂಡು ಕೊನೆಗೆ ಈ ಊರನ್ನೇ ಬಿಟ್ಟು ಓಡಿ ಹೋದರು. ಹೀಗಿರುವಾಗ ಕೇವಲ ಕೇವಲ ನೀನೊಂದು ಹೆಣ್ಣು, ನಿನ್ನಿಂದ ಏನು ಮಾಡಲು ಸಾಧ್ಯ?
ಹೌದಾ? ಧೈರ್ಯವಿದ್ರೆ ನನ್ನನ್ನು ಮುಟ್ಟಿ ನೋಡು, ಆಗ ತಿಳಿತೆ.
ಶಿಲ್ಪ, ಇದುವರೆಗೂ ಇಪ್ಪತ್ತು ಹಳ್ಳಿಯ ಒಡೆಯನಿಗೆ ಸವಾಲು ಹಾಕಿದ್ದ ಹೆಣ್ಣನ್ನು ನೋಡಿದ್ದಿಲ್ಲ. ಈಗ ನೀನು ಏನು ಮಾಡ್ತೀಯೋ ನಾನು ನೋಡಿಯೇ ಬಿಡ್ತೀನಿ.
ಏ, ನೀ ನನ್ನನ್ನು ಮುಟ್ಟಲು ಬಂದ್ರೆ ನನ್ನ ಕಾಲಲ್ರ ಚಪ್ಲಿ ನಿನ್ನ ಕೆನ್ನೆಗೆ ಬರುತ್ತೆ, ಬಲೆ ಎತ್ತರ ಬರಲಿ.
ಎಚ್ಚರ! ನನ್ನಂತವನಿಗೆ ನಿನ್ನ ಚಪ್ಪಲಿ ಹೆದರಿಕೆ ಹಾಕುವೇನೇ ಹೊಲಸು ಹೆಣ್ಣೆ. ಇದುವರೆಗೂ ಯಾವ ಹೆಣ್ಣು ಈ ರೀತಿಯಾಗಿ ನನ್ನ ಮುಟ್ಟಿ ಕ್ರೋಧ ಎಬ್ಬಿಸಿದ್ದಿಲ್ಲ. ಈಗ ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಬೇಡ, ಕಾಪಾಡಿ.
ಹೇ, ದೂರಾಗು ಮಾನವ ಜಾತಿ ಪಶುವೇ.
ಈ ನನ್ನ ಘನ ಕಾರ್ಯಕ್ಕೆ ಅಡ್ಡಿಯಾದವನು ಯಾರು?
ಅಪ್ಪ, ನೀನಾ? ಇಂಥ ಹೊಲಸು ಕೆಲಸ ಮಾಡಲು ನಿನಗೆ ನಾಚಿಕೆ ಬರೋದಿಲ್ಲವೇ?
ಕಿರಣ್, ನೀನಾ? ಈ ಸಮಯದಲ್ಲಿ ನೀನೇಕೆ ಬಂದೆ ಕಿರಣ್? ಮನೆಗೆ ಬಾ ಮಗ, ನಿನ್ನ ವಿಚಾರಿಸ್ಕೊಳ್ತೀನಿ.
ಹೋಗು. ನೋಡಿ, ಅವರು ಮಾಡಿದ ತಪ್ಪಿಗೆ ನಾನು ನಿಮ್ಮನ್ನು ಕ್ಷಮೆ ಕೇಳುತ್ತೇನೆ.
ಅಯ್ಯೋ, ಕ್ಷಮೆ ಕೇಳುವಂತ ತಪ್ಪು ನೀವೇನು ಮಾಡಿಲ್ಲ. ನಿಜವಾಗ್ಲು ಸಮಯಕ್ಕೆ ಸರಿಯಾಗಿ ಬಂದು ನೀವು ನನ್ನ ಮಾನವನ್ನು ಕಾಪಾಡಿದ್ರಲ್ಲ, ನಿಜವಾಗ್ಲು ನೀವೇ ನನ್ನ ಪಾಲಿನ ದೇವರು.
ಅಂದಾಗೆ ತಾವು?
ನೋಡಿ, ಈ ಊರ ರಾಮು ಇದ್ದಾರಲ್ಲ, ಅವರ ತಂಗಿ ಶಿಲ್ಪ. ಅಂದ ಹಾಗೆ ನೀವು?
ನಾನು ಇದೇ ಊರಿನ ಜಮೀನ್ದಾರರ ಮಗ ಕಿರಣ್ ಅಂತ.
ಅಬ್ಬಾ, ನೀವು ಬಂದು ನನ್ನ ಮಾನವನ್ನು ಕಾಪಾಡಿದ್ರಲ್ಲ, ಅಂದ ಹಾಗೆ ನೀವು ನನ್ನನ್ನು ಮಾತನಾಡಿಸ್ಕೊಡ್ತೀರಾ?
ಅದೇನು ಹೇಳಿ?
ಏನಿಲ್ಲ, ನಾನು ನಿಮ್ಮ ಸತಿನ ಸ್ವೀಕರಿಸ್ಕೊಳ್ಳೆಂದು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಇದು ನಿಮ್ಮ ಕೊನೆಯ ಮಾತವೇ?
ಹೌದು, ನನ್ನ ಆಣೆ, ನಿಮ್ಮ ಆಣೆ, ನಮ್ಮ ಹೆತ್ತವರ ಮೇಲಾಣೆ, ಈ ಮಾತು ಸತ್ಯ.
ಓ, ಈ ಕಿರಣ ಮದ್ ಮನವಗೆದ ಮಹಾರಾಣಿ ನೀವೇ.
ಹಾಗಾದ್ರೆ ಇದೇ ಸಮಯದಲ್ಲಿ ಹಾಡಿಕೊಂಡಿಯೋಣವೇ?
ಓ, ಹಾಡಿ.
ಮಲೆನಾಡಿನ ಮೈಸಿರಿಯೇ ಆರವಿ ಜಾರಿಸು ಹೂಗರಿಯೇ, ನನ್ನಯ ಆಣೆಗೆ ಇದಿರಿ ಸಾಕ್ಷಿಗೆ ಇದುವೇ ನನ್ನೆನ ಮೆಚ್ಚಿದ ಚೆಲುವೆ. ಮಲೆನಾಡಿನ ಮೈಸಿರಿಯೇ. ಈ ಗಂಗೆಯ ಆನೆಗೆ ಕೈಕೊಡು, ನೀರಿನ ಮನಸ್ಸನಿ ಮರೆದಿಡು. ಗಂಗೆ ನೀನು ನನ್ನ ಪ್ರೇಮಕ್ಕೆ, ಮಂತ್ರದ ಹೂವು ನಾನು ನಿನ್ನ ಸ್ನೇಹಕ್ಕೆ, ಮರೆಯಬೇಡವೇ. ಆರವಿ ಜಾರಿಸು ಗರಿಯೇ.
ಮೇಘದ ಧನಿಯಂತೆ, ವರ್ಷದ ಶರದಂತೆ, ಧರಣಿಯ ಹಸಿರಂತೆ ಪ್ರೇಮವು. ಪನ್ನೀರಿನ ಮನಸಲಿ ಮನೆದಿಡು, ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸು, ಮರೆಯಬೇಡವೇ. ಲಾ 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 ಲಾ.
ನಾನೇನು ಬರ್ತೀನಿ, ಬಾಯ್.
ಬಾಯ್. ಆತ್ಮೀಯ ಗೆಳೆಯನಾದಂಥ ಬಸು ಬಡ್ಚಿ ನೂರು ರೂಪಾಯಿನ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯಗಳು.
ನಮ್ಮ ಪ್ರೀತಿಯ ಮಾವನವರು.